ಶುಗರ್ ಇದ್ದವರು ಹೆಚ್ಚಿಗೆ ಅನ್ನ ತಿನ್ನಬಾರ್ದು ಎನ್ನಲಾಗತ್ತೆ. ಆದರೆ ಬಿಳಿ ಅನ್ನಕ್ಕಿಂತ ಅತ್ಯಂತ ಆರೋಗ್ಯಕರವಾದ ಕೆಂಪಕ್ಕಿ ಅನ್ನ ಡಯಾಬಿಟೀಸ್ ಇದ್ದವರಿಗೆ ಅತ್ಯಂತ ಸೂಕ್ತ. ಯಾಕಂದ್ರೆ ರೆಡ್ ರೈಸ್ ಸಕ್ಕರೆ ಮಟ್ಟ ಏರಿಸಲ್ಲ, ಮಧುಮೇಹಿಗಳಿಗೆ ಇದು ಹೇಳಿ ಮಾಡಿಸಿದ ಆಹಾರ. ಆ ಹಿನ್ನೆಲೆ ಕೆಂಪಕ್ಕಿಯ ಅಸಂಖ್ಯ ಆರೋಗ್ಯ ಪ್ರಯೋಜನಗಳ ಮಾಹಿತಿ ಇಲ್ಲಿದೆ ನೋಡಿ.
ಕೆಂಪಕ್ಕಿ ಅನ್ನ ಆರೋಗ್ಯ ಲಾಭ ಅಸಾಧಾರಣ. ಕೆಂಪು ಅಕ್ಕಿಯ ಅದ್ಭುತ ಆರೋಗ್ಯ ಲಾಭಗಳಿವು. ಅಕ್ಕಿಯಲ್ಲಿ ಹಲವು ವಿಧಗಳಿವೆ. ಆದ್ರೆ ಹೆಚ್ಚಾಗಿ ಎಲ್ಲರೂ ಬೆಳ್ತಿಗೆ ಅನ್ನವನ್ನ ತಿನ್ನುತ್ತಾರೆ. ಕೆಂಪು ಹಾಗೂ ಕಂದು ಬಣ್ಣದ ಅಕ್ಕಿಗಳಿಗೆ ಹೋಲಿಕೆ ಮಾಡಿದ್ರೆ ಬೆಳ್ತಿಗೆ ಅಕ್ಕಿಯಲ್ಲಿ ಫೈಬರ್, ಪ್ರೋಟೀನ್ ಅಂಶಗಳು, ಜೀವಸತ್ವಗಳು ಹಾಗೂ ಖನಿಜದ ಪ್ರಮಾಣ ಕಡಿಮೆ ಇರುತ್ತೆ. ಇತ್ತೀಚಿನ ಸಂಶೋಧನೆಯ ಪ್ರಕಾರ ಕೆಂಪು ಅಕ್ಕಿಯನ್ನ ತಿನ್ನೋದ್ರಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ಈಗ ಕೆಂಪು ಅಕ್ಕಿಯನ್ನ ತಿನ್ನೋದ್ರಿಂದ ಆಗುವ ಲಾಭಗಳೇನು ನೋಡೋಣ. ಹೃದಯ ಆರೋಗ್ಯಕರ. ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಹೃದಯವು ಆರೋಗ್ಯಕರವಾಗಿರುತ್ತೆ. ಈ ಅನ್ನ ದೇಹದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಇದು ಸ್ವತಂತ್ರ ರ್ಯಾಡಿಕಲ್ಗಳ ವಿರುದ್ಧವೂ ರಕ್ಷಿಸುತ್ತದೆ. ಹೃದಯಕ್ಕೆ ಯಾವುದೇ ಅಡೆತಡೆಗಳಿಲ್ಲ. ಮಧುಮೇಹ ನಿಯಂತ್ರಣ. ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಮಧುಮೇಹವನ್ನ ನಿಯಂತ್ರಿಸಬಹುದು. ಮಧುಮೇಹ ಇರುವವರಿಗೆ ಕೆಂಪು ಅಕ್ಕಿಯ ಅನ್ನ ತುಂಬಾ ಒಳ್ಳೆಯದು. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಹೆಚ್ಚಿಸದೆ ನಿಯಂತ್ರಿಸುತ್ತದೆ. ಮಧುಮೇಹ ಇರುವವರು ಈ ಅನ್ನವನ್ನ ಯಾವುದೇ ಸಂಶಯವಿಲ್ಲದೆ ತಿನ್ನಬಹುದು. ತೂಕ ಇಳಿಕೆ. ಕೆಂಪು ಅಕ್ಕಿಯ ಅನ್ನದಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಇರುತ್ತದೆ. ಇದರಿಂದ ಇವುಗಳನ್ನ ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬಿದ ಅನುಭವವಾಗತ್ತೆ. ಈ ಕಾರಣದಿಂದಾಗಿ ಇತರ ಆಹಾರಗಳನ್ನ ತೆಗೆದುಕೊಳ್ಳಲಾಗೋದಿಲ್ಲ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನ ಸಹ ಕಡಿಮೆ ಮಾಡುತ್ತದೆ. ಕೆಂಪು ಅಕ್ಕಿಯನ್ನ ಹೀಗೆ ತಿಂದ್ರೆ ಬೇಗ ತೂಕ ಇಳಿಸಿಕೊಳ್ಳಬಹುದು. ಚರ್ಮವನ್ನು ರಕ್ಷಿಸುತ್ತದೆ. ಕೆಂಪು ಅಕ್ಕಿಯ ಅನ್ನದಲ್ಲಿ ಆಂಥೋಸಯಾನಿನ್ ಇರುತ್ತೆ. ಇದು ಯುವಿ ಕಿರಣಗಳಿಂದ ರಕ್ಷಿಸುತ್ತೆ. ಇದರಿಂದ ಚರ್ಮವು ಆರೋಗ್ಯಕರವಾಗಿರುತ್ತೆ. ವಯಸ್ಸಾಗೋದನ್ನ ತಡೆಯುತ್ತದೆ. ಚರ್ಮದ ಕ್ಯಾನ್ಸರ್ ಬರುವ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತದೆ. ಉಸಿರಾಟದ ತೊಂದರೆಗಳ ನಿಯಂತ್ರಣ. ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇರುವವರು ಕೆಂಪು ಅಕ್ಕಿಯ ಅನ್ನ ತಿನ್ನೋದ್ರಿಂದ ಅವುಗಳನ್ನ ನಿಯಂತ್ರಿಸಬಹುದು. ಅಂತೆಯೇ ಜೀರ್ಣಕ್ರಿಯೆಯು ಸುಧಾರಿಸುತ್ತದೆ. ಅದು ಅಲ್ಲದೆ ಈ ಅನ್ನವನ್ನ ತಿನ್ನೋದ್ರಿಂದ ಸಂಧಿವಾತ ಮತ್ತು ಕೀಲು ನೋವು ಬರುವುದಿಲ್ಲ. Desk bureau, Zee Kannada news.